ನಮಸ್ಕಾರ ಸರ್. ಚೆನ್ನಾಗಿಲ್ಲ ಆಫ್ ಮಾಡಿ.
ಚೆನ್ನಾಗಿದೆ.
ನಮಸ್ತೆ. ನಮಸ್ಕಾರ ನಮಸ್ಕಾರ. ಬನ್ನಿ ಸರ್, ಬನ್ನಿ. ನಮಸ್ತೆ ಸರ್, ಬನ್ನಿ ಬನ್ನಿ ಅಣ್ಣ. ಏನ್ ಹೆಸರು ಯಜಮಾನ್ರದು?
ಆಂಜನೇಯ ಅಂತ.
ಆಂಜನೇಯ. ಏನ್ ಹೆಸರು?
ಆಂಜನೇಯ.
ಆಂಜನೇಯ. ಜಯ ಆಂಜನೇಯ.
ಹಾಂ,
ಜಯ ಆಂಜನೇಯ. ನೀವು ಒಂದ್ಸತಿ.
ಜಯ ಆಂಜನೇಯ.
ಹಾ, ಜಯ ಆಂಜನೇಯ. ಬನ್ನಿ ಬನ್ನಿ ಸರ್ ನೀವು. ನೆಲಮಂಗಲದಲ್ಲೇ
ಅಲ್ಲಿ ಕೂತ್ಕೊಳ್ಳಿ ಸ್ವಲ್ಪ.
ಕೂತ್ಕೊಳ್ಳಿ, ಪರವಾಗಿಲ್ಲ ಬಿಡಿ.
ಬನ್ನಿ ಇಲ್ಲಿ ಮಲ್ಕ.
ಅಣ್ಣವ್ರಿಗೆ ಹೇಳಿದ್ದೀನಿ. ಸರ್ ಲೆಟರ್ ಕೊಡಿ ಸರ್. ಸರ್ ಯಾವ ಊರು ಇವ್ರದ್ದು?
ಇವ್ರದ್ದು ಕುಣಿಗಲ್ಲು.
ಕುಣಿಗಲ್ಲ. ಕೂತ್ಕೊಳ್ಳಿ ಅಣ್ಣ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕುಣಿಗಲ್ ಪೊಲೀಸ್ ಸ್ಟೇಷನ್ ಇಂದ ಆಂಜನೇಯ ಅಂತ ಇವ್ರ ಹೆಸರು. ಸೊ ಅಲ್ಲಿ ಸ್ಟೇಷನ್ ಇಂದ ಅಣ್ಣವ್ರು ಬಂದಿದ್ದಾರೆ. ತಮ್ಮ ಹೆಸರು ಸರ್?
ರಾಘವೇಂದ್ರ
ರಾಘವೇಂದ್ರ ಸರ್ ಅಂತ ಬಂದಿದ್ದಾರೆ. ಹಾಗೆ ಗ್ರಾಮಸ್ಥರು ಬಂದಿದ್ದಾರೆ. ಯಾವ ಊರ ಹತ್ರ ಇದ್ದಿದ್ದು ಸರ್ ಇವರು?
ಕುಣಿಗಲ್ ಅದು.
ಕುಣಿಗಲಲ್ಲಿ. ಯಾವ ಊರು ಕುಣಿಗಲ್ ಹತ್ರ
ಕುಣಿ ಟೌನ್.
ಕುಣ ಇಲ್ಲ, ಕುಣಗಲ್ಲೇ.
ಮಲ್ಲಘಟ್ಟ. Mallaghatta colony.
Sir? Mallaghatta Colony.
Mallaghatta colony.
ಏನಾಗ್ಬೇಕು ನಿಮ್ಗೆ ಇವರು?
ಸ್ನೇಹಿತರು.
ಸ್ನೇಹಿತರ. ಎಷ್ಟು ದಿವಸದಿಂದ ಪರಿಚಯ ನಿಮ್ಗೆ?
ಸುಮಾರು ಒಂದು ಹತ್ತು ವರ್ಷದಿಂದ ಸ್ನೇಹಿತರು.
ಹಾ ಓಕೆ. ಅವ್ರು ವಾರಸ್ದಾರ್ ಯಾರು ಇಲ್ವಾ?
ವಾರಸ್ದಾರ್ ಯಾರು ಇಲ್ಲ.
ಹೆಂಡತಿ ಮಕ್ಕಳು ಸರ್?
ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ನಲವತ್ತು ವರ್ಷ ಆಗೋಗಿದೆ.
ಹಾ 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 ಯಾರ ಮನೇಲಿ ಇದ್ರು ಇಷ್ಟು ದಿನ?
ಇವರೆಲ್ಲ ಸ್ವಂತ ಕೂಲಿ ಮಾಡ್ಕೊಂಡು ಇವರು ಸ್ವ ಹೋಟ್ಲ ತಿನ್ಕೊಂಡು
ಹಾ, ಏನ್ ಕೂಲಿ ಕೆಲಸ ಮಾಡ್ತಾ ಇದ್ರು?
ತೆಂಗಿನಕಾಯಿ ಸುಲಿಯೋದು, ಗದ್ದೆ ಕೆಲಸ ಮಾಡೋದು, ಹೊಲ ಉಳೋದು, ತೋಟದ ಕೆಲಸ ಮಾಡ್ಕೊಳ್ಳೋದು.
ಹಾ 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 ಈಗ ಏನಾಗಿದೆ? ಕೆಲಸ ಮಾಡ್ಕೊಂಡು ಇರ್ಬೋದಿತ್ತಲ್ಲ.
ಇವಾಗ ಮಾಲೀಕದ ಜಾಗ ಇಲ್ಲ, ಊಟ ಇಲ್ಲ, ವಯಸ್ಸಾಯ್ತಾ ಬಂತು.
ಆಮೇಲೆ ಹುಷಾರಿಲ್ವಲ್ಲ ತಂದೆ ಬಲವರ್ತ, ಆಮೇಲೆ ಸೊಂಟ ಎದ್ದೇಳೋಕ್ಕಾಗಲ್ಲ.
ಏನಾಗಿದೆ ತಮ್ಗೆ? ಹಾ ಹಾ
ಅದೇ
ಅಲ್ಲೇ ಕೆಲಸ ಮಾಡೋಕ್ಕಾಗಲ್ವಲ್ಲ,
ವಯಸ್ಸೆಷ್ಟು ನಿಮ್ಗೆ?
ಎಂಬತ್ತು ವರ್ಷ.
ಊಟ
ಎಂಬತ್ತು ವರ್ಷ.
ಊಟ ತಿನ್ನಕ
ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಗೊತ್ತಿಲ್ಲ ಅಂತ.
ಒಂದ್ ನಿಮಿಷ ಆಗ್ಬಿಡ್ಲಿ.
ಯಾರು ಕೊರೆ ಬಿದ್ದಿದೆ.
ಆರಾಮ್ ಅಲ್ಲಿ ಆರಾಮ್ ಅಲ್ಲಿ
ಕೊರೆ ಬಿದ್ದಿ ಕೊರೆ ಬಿದ್ದಿ ಊಟ ಮಾಡೋದು ಮಾಡ್ಬೋದು, ಮಾಡಿದ್ರೆ ಮನೆ ಕಣೆ ಬಿಡ್ಬೋದು. ಬೆಳಕಲ್ಲಿ ಊಟ ಇಲ್ಲದೆ ಸುಸ್ತಾಗಿರೋದು.
ಆ ಸ್ನೇಹಿತರೆ, ಆ, ಕುಣಿಗಲ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವ್ರು ಕಂಡು ಬಂದಿರ್ತಾರೆ. ಅಂಜನಪ್ಪ ಅಲ್ಲ,
ಹಾಂ,
ಹಾಂ.
ಆಂಜನಪ್ಪ ಅಂತ, ಹನುಮನ್ ಆಂಜನಪ್ಪ ಅಂತ ಇವ್ರ ಹೆಸರು. ಯಜಮಾನ್ರೆ, ನಿಮ್ಗೆ ಹೆಂಡತಿ ಮಕ್ಳಿಲ್ವಾ?
ಇಲ್ಲ,
ಎಲ್ಲಿದ್ದಾರೆ ಹೆಂಡತಿ ಮಕ್ಳು?
ಆಗಲೇ ನಲವತ್ತೈವತ್ತು ವರ್ಷ ಆಯಿತು.
ನಲ್ವತ್ತೈವತ್ತು ವರ್ಷ ಆಯ್ತಾ ಬಿಟ್ಟು?
ಬಿಟ್ಟು
ಅವ್ರು ನಿಮ್ಮನ್ ಬಿಟ್ರ, ನೀವು ಅವ್ರನ್ ಬಿಟ್ರ?
ಅವರೇ ನಮ್ಮನ್ನು ಬಿಟ್ಟು ತಡೆದ್ರು.
ಏನಕ್ಕೆ?
ಯಾರೇ ಗೊತ್ತು, ಇಬ್ಬರು
ಎಷ್ಟ್ ಜನ ಮಕ್ಳು ನಿಮ್ಗೆ? ಇಬ್ರು. ಗಂಡ ಹೆಣ್ಣ?
ಎರಡು ಗಂಟೆ.
ಗೊತ್ತಾ ಅವ್ರಿಗೆ ನೀವು ಎಲ್ಲಿದ್ದೀರಾ ಅಂತ?
ಇಲ್ಲ, ಈಗ ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತು ನಿಮ್ ಮಕ್ಕಳನ್ನ ನೋಡಿ ನೀವು?
ಯಾರು ನಲವತ್ತು ವರ್ಷದ ಬೇಡ ಆಯಿತು.
ನೋಡ್ಬೇಕಂತ ಯಾವತ್ತು ಅನ್ಸಿಲ್ವಾ?
ಅವ್ರು ನನಗೂ ಒಂದ್ಸಲ, ಅವರು ಒಂದ್ಸಲ.
ಅವ್ರಿಗೂ ಅನ್ಸಿಲ್ಲ, ನಿಮ್ಗೂ ಅನ್ಸಿಲ್ಲ. ಅಣ್ಣ ತಮ್ಮ ನಿಮ್ಗೆ?
ಅಣ್ತಮ್ಮ ಅವರೇ ಅಣ್ತಮ್ಮ ಅವರೇ ಅವರು ಅವ್ರ ಪಾಡಿಗೆ ಹೋಗ, ಅವರು ಸತ್ತು ಕೆಟ್ಟು ಹೋದ್ರು.
ಹಾ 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 ಅಮ್ಮ ಅಪ್ಪ ಇನ್ನು ಇದಾರಾ ಇಲ್ವಾ?
ಇಲ್ಲ ಎಲ್ಲ ಕೆಟ್ಟು ಹೋದ್ರು, ಸತ್ತು ಕೆಟ್ಟು ಹೋದ್ರು.
ಇವ್ರ ಇವ್ರ ಏನಾಗ್ಬೇಕು ನಿಮ್ಗೆ?
ಅವ್ರ ಸ್ನೇಹಿತರು.
ಹಾ, ಮತ್ತ ಅವ್ರ ಮನೇಲಿ ಇರ್ಬೋದಾಗಿತ್ತು.
ಎಲ್ಲಿ ತನಕ ಇರ್ತೀರಾ?
ಹಾ ಹೇಳಿ.
ಎಲ್ಲಿ ತನಕ ಇರಕ್ಕಾಯ್ತದೆ ಓ, ಹೇಳಿ.
ಹಾ, ಈ ಆಶ್ರಮದ ಬಗ್ಗೆ ಗೊತ್ತಾ ನಿಮ್ಗೆ?
ಇವರೇ ಕರ್ಕೊಂಬಂದಿದ್ದು.
ಇಲ್ಲಿ ಇರ್ತೀರಾ?
ಇರ್ತೀವಿ.
ಹಾ, ನಾಳೆ ಅವ್ರನ್ನ ಕರ್ಸು ಇವ್ರನ್ಸು ಅಂದ್ರೆ ಕರ್ಸಲ್ಲ.
ಬೇಡ ಬೇಡ.
ಹಾ
ಆ ನಮ್ಗೇನಾಗಬೇಕು
ಹಾ
ನಮ್ಗೇನಾಗಬೇಕು ಹೇಳಿ. ಇಷ್ಟಪ್ಪ ಇತ್ತು ಮನಗಕ್ಕೆ ನೆಮ್ಮದಿ ಜಾಗ ಸಾಕು ಸಾಕು.
ಹಾ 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 ಅಷ್ಟೇ ಸಾಕಾ? ಮಕ್ಳು ಗಿಕ್ಳನ್ನ ಏನೋ ನೋಡ್ಬೇಕಂತ ಏನಾರ ಆಸೆ ಇದೆಯಾ?
ಬೇಡ ಬೇಡ ಬೇಡ. ನಲವತ್ತು ವರ್ಷದಿಂದ ನೋಡಿಲ್ಲ.
ಹಾ
ನಲವತ್ತು ವರ್ಷದಿಂದ ನನ್ನ ಮಕ್ಕಳು ಅಂತ ನನಗೂ ಇಲ್ಲ.
ಹಾ ಟಾರ್ಚ್. ಹಾ
ಆಮೇಲೆ ನನ್ನ ಮಕ್ ನಮ್ಮ ಅಪ್ಪ ನಮ್ಮ ಅವ್ವ ಅನ್ನೋದಿದೆ. ಇದು ಇದೊಂದು ಮಾತ್ರ ಹಾಕಿ ತೊಟ್ಟೆ
ಹ್ಮ್
ತೊಟ್ಟೆ ಕಟ್ಕೊತದೆ.
ಎಲ್ ಮಲಗ್ತಾ ಇದ್ರಿ ಇಷ್ಟ ದಿನ ಮತ್ತೆ?
ಅಲ್ಲಿ ಇಲ್ಲಿ ದೇವಸ್ಥಾನ ದೇವಸ್ಥಾನ ಅವ್ರವ್ರ ಅಂಗಡಿ ಮುಂದ್ಗಡೆ ಅಲ್ಲಿ ಅಲ್ಲೇ ಮನೆ ಜೀವನಪ್ಪ.
ಹಾ ಹಾ ಊಟ ಗೀಟಕ್ಕೆಲ್ಲ?
ಹೋಟ್ಲು
ಹಾ, ಎಷ್ಟ್ ದಿನ ಕೊಡ್ತಾರೆ ಹೋಟ್ಲಲ್ಲಿ ಊಟ?
ಏನೋ ಮಾಡ್ದೋ.
ಕೂಲಿ ಮಾಡೋದಲ್ಲ, ಕೂಲಿ ಮಾಡೋ ತಗೋ ಇಸ್ಕೊಂಡು ಅಲ್ಲೇ ಮುಚ್ಕೊಂಡು ಸಾಯಂಕಾಲ ಚಂದ್ರ ಬಂದು ಮಲ್ಕೊಂಬ.
ಹಾ ಹಾ ಅಣ್ಣ, ನಮ್ಮ ಆಶ್ರಮದ ಬಗ್ಗೆ ಹೆಂಗ್ ಗೊತ್ತು ನಿಮ್ಗೆ?
ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತು.
ಹಾ
ನಮಗೆ ಗೊತ್ತಾಗಿ
ನಾವು ಕರ್ಕೊಂಬಂದು ಸೇರ್ತೀವಿ ಅಂತ ಫ್ರೆಂಡ್ಶಿಪ್ಪಲ್ಲಿ ಕರ್ಕೊಂಬರ್ತೀವಿ,
ಹಾ ಹಾ ಹಾ
ತೆಗೆ ತೆಗೆ ಅದು ಇದೈತೆ
ಸೇರ್ತೀವಿ.
ಹಾ ಹಾ ಹಾ
ಇರ್ಲಿ ಇರ್ಲಿ.
ಸೇರ್ಸೋಣ ಅಂತ ನಾವು ಪೊಲೀಸರು ನೀವು ಕಂಪ್ಲೇಂಟ್ ಕೊಟ್ಟು,
ಹಾ ಹಾ
ಕಂಪ್ಲೇಂಟ್ ಮಾಡಿ ಅಲ್ಲಿಂದ ಮಾಹಿತಿ
ಅಮ್ಮ ಕಂಪ್ಲೇಂಟ್ ಆ ಪೊಲೀಸ್ನ ಕಡೆಯಿಂದ ನಾವು ಕರ್ಕೊಂಡು ಇಲ್ಲಿ ಪತ್ತೆ ಮಾಡ್ಕೊಂಡು, ಅವ್ರು ಇವ್ರ ಕಡೆಯಿಂದಲೇ ಪತ್ತೆ ಮಾಡಿರೋದು ನಾವು, ಇವ್ರ ಕಡೆಯಿಂದಲೇ ಪತ್ಯ.
ಹಾ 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 ಹಾ
ಇವ್ರ ಕಡೆ ನಮ್ಮ ಪತ್ತೆ ಮಾಡಿ ನಿಮಗೆ ಫೋನ್ ಹಾಕ್ಸಿ
ಸರ್, ಇವ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗ ವಯಸ್ಸಾದ ಕಾಲದಲ್ಲಿ ಮಕ್ಕಳು ಹೆಂಡತಿ ಯಾರೂ ನೋಡ್ಕೊಳ್ಳೋದಿಲ್ಲ.
ಹಾ
ಅವ್ರಿಗೊಂದು ಆಶ್ರಯದಾತರಾಗಿ ನೀವಿದ್ದೀರಾ ಅಂತ ನಾವು ನಿಮ್ಮ
ಹಾಂ
ಹಾ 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 ಅದೇ ಸರ್, ಇವಾಗ ನಾವು ನೋಡ್ಕೊಳ್ತೀವಿ, ಏನ್ ತೊಂದ್ರೆ ಇಲ್ಲ.
ಹತ್ರ ಕರ್ಕೊಬಂದು ಬಿಡ್ತಾ ಇದ್ದೀವಿ.
ಹ್ಞೂ
ಬಟ್ ಆದ್ರೆ ಇವ್ರಿಗೆ ವಾರಸ್ದಾರ್ ಯಾರು ಇಲ್ಲ ಅಂತ ಬೇರೆ ಹೇಳ್ತಾ ಇದೀರಾ.
ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ.
ಹಾ ನಾಳೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಜಮಾನ್ರೆ?
ನಾವು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನೀವು ಫೋನ್ ಮಾಡಿಬಿಟ್ರೆ ಸಾಕು,
ಹಾ ಹಾ
ನಾವು ಜವಾಬ್ದಾರಿ ಅದು.
ನಾವು ಜವಾಬ್ದಾರಿ.
ಹೌದು.
ನೀವೇ ಜಾಬ್. ಹಾ
ಈಗ ಅವನ್ನ ಹೆಚ್ಚು ಕಡಿಮೆ ಆದ್ರೆ ತಗೊಂಡೋಗೋದು ಏನಾರು ಒಂದು
ಹಾ
ನೀವೇನು ಹೇಳ್ತೀರಿ, ನೀವು ಯಾವ ಮಾರ್ಗದರ್ಶನದಲ್ಲಿ ಇಲ್ಲೇ ಏನಾರು ಎಕ್ಸ್ಪರ್ಟ್ ಆಯ್ತು ಅಂದ್ರೆ ಅಲ್ಲ, ಆಗೋದು ಬೇಡ ಆಯ್ತು ಅಂದಾಗ ನಿಮ್ಮ ಏನು ಯಾ ಅಂದರೆ ನಾವು ತಗೊಂಡೋಗಿ ಅಲ್ಲೇನು ಮಾಡೋಕ್ಕಾಗಲ್ಲ.
ಹಾ ಹೌದು ಹೌದು.
ನೀವು ಯಾವ ರೀತಿ ಹೇಳ್ತೀರೋ ಅದಕ್ಕೇನು ಖರ್ಚು
ಅಲ್ಲ, ಯಾಕೆ ಕೇಳಿದೆ ಅಂದ್ರೆ ತಪ್ಪಾಗಿ ತಿಳ್ಕೊಬೇಡಿ. ಈಗ ತುಂಬಾ ನಮಗೂ ಕಾನೂನಲ್ಲಿ ತುಂಬಾ ಕಷ್ಟ ಇರ್ತದೆ.
ಇಲ್ಲ, ಕೇಳಲೇಬೇಕು, ಕೇಳಲೆ ಕೇಳಬೇಕು ಕೇಳಬೇಕು.
ಇಲ್ಲ ಇಲ್ಲ.
ಈಗ ನೀವ್ ಹೇಳ್ತಿದ್ರ ಅವ್ರಿಗೆ ಯಾರು ಇಲ್ಲ ಅಂತ, ನಾಳೆ ಈ ವಿಡಿಯೋ ಬಿಟ್ಟ ಮೇಲೆ ಗೊತ್ತಾಗತ್ತೆ ಅವ್ರಿಗೆ ಇದಾರ ಇಲ್ವಾ,
ಹ್ಞೂ ಇಲ್ಲ,
ಹಾಂ
ನೀವ್ ಯಾರು, ಇವ್ರ ಯಾಕೆ ಕರ್ಕೊಂಬಂದ್ರು ಎಲ್ಲ ಆಮೇಲೆ ಗೊತ್ತಾಗತ್ತೆ.
ಹೌದೌದು
ಹಾಂ ಗೊತ್ತಾಗಲಿ.
ಆದ್ರೂ ನನ್ ಸೇಫ್ಟಿಗೆ ನಾನ್ ಕೇಳ್ತಾ ಇರೋದು ಅಷ್ಟೇನೆ.
ಹ್ಞೂ
ಖಂಡಿತವಾಗ್ಲೂ ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಡ್ತೀವಿ ಸರ್, ಏನು ವರಿ ಮಾಡ್ಬೇಡಿ. ಬಟ್ ನಾವ್ ಎಷ್ಟು ಅಂದ್ರೆ ನಮ್ ಹಾ ಹಾ
ಸರಿ ಸರಿ. ನಾವು ಅದಕ್ಕೆ ಒಳ್ಳೆಯ ಆಶ್ರಮ ಇದು, ಮಡಿಗೆ ಸುಧಾರಿಸ್ಕೊತಾರೆ, ಸ್ವಲ್ಪ ಚ ಸಣ್ಣದ ಪುಟ್ಟದ್ ನೋಡ್ಕೋತಾರೆ ಅಂತ ಹೇಳ್ಬಿಟ್ಟೆ ನಾವು ಇಲ್ಲಿಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಅವ್ರ ಕಡೆಯಿಂದ ಮುಖಾಂತರ ಇಲ್ಲಿಗೆ ಬಂದಿರೋದು.
ಓ
ಹೇಗಿದೆ ಸರ್ ನಮ್ಮ ಆಶ್ರಮ?
ಚೆನ್ನಾಗಿದೆ ಸರ್.
ಚೆನ್ನಾಗೈತೆ ಚೆನ್ನಾಗೈತೆ.
ಇದು ದೇವ್ ದೇವಸ್ಥಾನ ಇದ್ದ ಸರ್, ಇದು ದೇವಸ್ಥಾನ.
ತುಂಬ ಚೆನ್ನಾಗಿದೆ, ಚೆನ್ನಾಗಿ ನೋಡಿ.
ದೇವಸ್ಥಾನದ
ಇಲ್ಲಿ ಇರ್ಬೋದು ಅಂತ ನಮಗೂ ಧೈರ್ಯ ಆಯ್ತು ಇವನು.
ಹಾ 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 ಯಜಮಾನ್ರೆ, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಹಾಂ, ನಾವು ಇನ್ನು ಎಷ್ಟು ದಿನ
ಇರ್ಬೋದು, ತಪ್ಪೇನಿಲ್ಲ.
ಹಾ, ನೋಡೇ ಇಲ್ವಲ್ಲ ನೀವಿನ್ನ?
ಈಗ ಬಂದಿದ್ದೀನಿ, ಎರಡು
ಹಾ,
ನೋಡ್ಕೋತಾರೆ ಇನ್ಮೇಲೆ.
ಕಳೆದಾಗೆ ಗೊತ್ತಾಗ್ತೈತಿ.
ಈಗ ಸಡನ್ ಆಗಿ ಗೊತ್ತಾಗಿಲ್ಲ ಏನೂನು.
ಇಲ್ಲ, ಗೊತ್ತಾಗಿಲ್ಲ.
ಹಾ ಹಾ ಹಾ
ಇನ್ನೊಂದು ಎರಡು ದಿವಸ ಬಿಟ್ಟಾದ್ಮೇಲೆ ಅವನೇ ಹೇಳ್ತಾರೆ.
ಏನು ಎರಡು ದಿವಸ ಕಳೆದ ಮೇಲೆ
ಎರಡು ದಿವಸ ಕಂಡ್ಮೇಲೆ
ಹಾ ಇಲ್ಲೇ
ಗೊತ್ತಾಯ್ತದೆ.
ಅವನೇ ಹೇಳ್ತಾರೆ,
ಬಿಟ್ಟೋಗ್ತಾವ್ರಲ್ಲ ನಿಮ್ಮನ್ನ ಅವ್ರು, ಬಿಟ್ಟೋಗ್ತಾವ್ರ ನಿಮ್ಮನ್ನ.
ಆ ಹೋಗ್ರಿ ಹೋಗ್ಬಿಡ್ರಿ.
ಹಾ
ನೀವಿದ್ದೀರಲ್ಲ.
ಅವ್ರು ಯಾರೇ ಹುಡುಗರ, ಸ್ಕೂಲ್ ಹುಡುಗರ ಹೋಗ್ಬಿಡ್ಲಿ.
ಹಾ ಹಾ ಇವಾಗ ಏನ್ ಹೇಳ್ತೀರಾ? ಪಾಪ ಕಷ್ಟಪಟ್ಟು ಕರ್ಕ ಬಂದವ್ರು ನಿಮ್ಮನ್ನ ಸ್ಟೇಷನ್ ಲೆಟರ್ ಎಲ್ಲ ಮಾಡಿ, ಏನ್ ಹೇಳ್ತೀರಾ ಅವ್ರಿಗೆ?
ಹಾಂ, ಅವ್ರ ಕೃತಜ್ಞೆ ಹೇಳ್ತೀವಿ.
ಹೆಂಗ್ ಹೇಳ್ತೀರಾ?
ನಿಮ್ಮ ಆಶೀರ್ವಾದದಿಂದ ನಿಮ್ಮ ಆಶೀರ್ವಾದದಿಂದ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದೀವಿ.
ಹ್ಮ್
ನಿಮ್ಮ ಒಂದು ಅನುಗ್ರಹ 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 ದೇವರು ಒಳ್ಳೇದು ಮಾಡಲಿ.
ಹ್ಮ್ ಅವ್ರ ಅನುಗ್ರಹ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಹ್ಮ್ ಸರಿ ಸರ್, ಆಯ್ತು. ಹಾ, ಇಲ್ಲಿರಿ, ಏನು ತಲೆ ಕೆಡ್ಸ್ಕೊಬೇಡಿ.
ಹ್ಮ್
ಊಟ ಇರ್ತದೆ, ಬಟ್ಟೆ ಇರ್ತದೆ.
ಹಾಂ, ಆಯ್ತು ಆಯಿತು.
ನಿಮ್ ಕೈಲಾಗಿದ್ ಏನೋ, ನಿಮ್ ಕೈಲಾಗಿದ್ ಆದ್ರೆ ಏನೋ, ನಿಮ್ ಕೈಲಿ ಏನಾಗುತ್ತೋ ಅದ್ ಮಾಡ್ಕೊಂಡಿರಿ, ಸರಿನಾ?
ಮಾಡ್ಕೊಂಡು
ಹ್ಮ್
ಕೈಯಲ್ಲಾದ್ಮೇಲೆ ಏನ್ ಬೇಕಾದ್ರೂ ಕೈಯಲ್ಲಿ ಆಗಿದ್ ಮಾಡು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲಸ ಕಾರ್ಯ ಮಾಡೋದ್ರಲ್ಲಿ ಮಾತ್ರ ಸಣ್ಣದಿಂದ ಮಾಡ್ಕೊಂಬಂದವನೇ. ಕೂಲಿ ಮಾಡಿ ಪಾಲಿ ಮಾಡಿ ಕೂದ್ಲಿ ತಗೊಂಡಾಕ್ದಿ, ಈ ಕಾಯಿ ತೆಂಗಿನಕಾಯಿ ಸುಳಿಯೋದು
ಭಗವಂತ ಶಕ್ತಿ ಕೊಡ್ಲಿ.
ಹಾ
ಗುದ್ಲಿಕ್ಕೆ
ಮಾಡಿದ್ರ ಅವಾಗ ಮಾಡು.
ಕೂತ್ಕೊಂಡು ಕೂತ್ಕೊಂಡು ಬಟ್ಟೆ ಒಗೆಯೋದು.
ಹ್ಮ್ ಹ್ಮ್ ಆಮೇಲೆ ಬಟ್ಟೆ ಒಗೆಯೋದೆಲ್ಲ ಕೊಡಲ್ಲ, ಆರಾಮಾಗಿರಿ.
ಓಹ್,
ನಿನ್ ಕೆಲಸ ನೀನ್ ಮಾಡ್ಕೋ.
ಯಾರಿಗೂ ತೊಂದ್ರೆ ಕೊಡ್ದಿದ್ರೆ ಸಾಕು.
ಇಲ್ಲ, ಯಾರು ಕೊಡಲ್ಲ.
ಅಯ್ಯೋ.
ನನ್ನ ಕಡೆಯಿಂದ ನನ್ನ ಕಡೆಯಿಂದ ಒಂದು ಒಂದು ಬೀಡಿ ಹಚ್ಚಿ ಉರ್ಬಿಲ್ಲ.
ಹಾ ಅಲ್ವಾ ಅಣ್ಣ? ಹ್ಮ್, ಇವತ್ತವರೆಗೂ ಅಭ್ಯಾಸಗಳಿಲ್ಲ.
ಇವತ್ತು ಇವತ್ತಾಗಲು
ಇಲ್ಲ, ಯಾವ ತೆವಲು ಇಲ್ಲ ಸರ್, ಅದೊಂದು ಒಪ್ಕೊತೀನಿ. ದೇವ್ರ ಮುಂದೆ ಹೇಳ್ತೀನಿ ನಾನು, ಆತೊಂದು ತೆವಲು ಯಾವುದೂ ಇಲ್ಲ.
ಹಾ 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 ಯಾವ್ದು ಕೆಟ್ಟ ದುರಭ್ಯಾಸಗಳಿಲ್ಲ.
ಊಟ ಇಲ್ಲ ಇಲ್ಲ.
ಎಷ್ಟೋ ಸ್ನೇಹಿತರು
ನಾವೊಂದು ಹತ್ತೈದು ಹತ್ತೆರಡು ವರ್ಷದಿಂದ ನೋಡ್ತಾ ಇದ್ದೀವಿ, ಈ ಊಟ ಒಂದಷ್ಟೇ,
ಹಾ ಹ್ಮ್ ಹ್ಮ್
ಸ್ನೇಹಿತರು ಸ್ನೇಹಿತ ಸುರಿಯೋರು ಅವರು ಇವರು ಸ್ನೇಹಿತರು ಇದ್ರಲ್ಲ,
ಇನ್ಯಾವುದು ತೆವಲಿಲ್ಲ ಪಾಪ. ಯಾಕೆ ದೇವ್ರ ಮುಂದೆ ನಾವು
ಹ್ಮ್
ಏ ಬಾರ ಸಿಗರೇಟ್ ಸೇದು
ಹ್ಮ್.
ಹ್ಮ್
ನೋಡಪ್ಪ ಸೇದೋದಿದೆ, ಏ ಸೇದ್ ಬಾರ ಏನಾಯ್ತು ನೋಡೋಣ, ಬೇಡ ಬೇಡ ಬೇಡ.
ಹ್ಮ್
ಅವತ್ತಿಂದ ನಾನು ಮಾಡಿಲ್ಲ, ಇವತ್ತು ಮಾಡಲ್ಲ, ಸಾಯತಕ್ಕ ಮಾಡಲ್ಲ.
ಒಳ್ಳೇದಾಗ್ಲಿ ಯಜಮಾನ್ರೆ. ಆ ಸ್ನೇಹಿತರೆ ನಮಸ್ಕಾರ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಆಂಜನಪ್ಪ ಅವರು ಸಾಕಷ್ಟು ದಿನಗಳಿಂದ ಮಲ್ಕೊಳಕ್ ಜಾಗ ಇಲ್ಲದೆ ಆ ಬೀದಿ ಬದಿಯಲ್ಲಿ, ಅಂಗಡಿ ಬದಿಯಲ್ಲಿ ಅಥವಾ ಬೇರೆ ಬೇರೆ ಮನೆಯವ್ರ ಹತ್ರ ಮಲ್ಕೊಂತ ಇದ್ರಂತೆ. ಅಥವಾ ಅವ್ರಿಗೆ ವಾರಸ್ದಾರ್ ಯಾರು ಇಲ್ದಿರೋ ಕಾರಣ ಊಟ ತಿಂಡಿಗೆ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ರಂತೆ. ಈಗ ಅವ್ರ ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದಾರೆ. ನೋಡೋದಕ್ಕೆ ನಿಮ್ಗೆ ಆಕ್ಟಿವ್ ಆಗಿ ಕಾಣ್ತಿರ್ಬೋದು. ಅವರ ಆ ಮಾನಸಿಕವಾಗಿ ಮತ್ತೆ ಅವ್ರು ಬ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅನಾರೋಗ್ಯದಿಂದ ಬಳಲ್ತಾ ಇದಾರೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನಾವು ಆಶ್ರಯ ಕೊಟ್ಟಿರ್ತೀವಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಗ್ರಾಮಸ್ಥರು ಇದ್ದೀರಿ, ನಾವು ನೋಡ್ಕೊಂತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವರನ್ನ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲೂ ಕೂಡ ಅನಾಥರು ನಿರ್ಗತಿಕರು ಕಂಡು ಬಂದ್ರೆ ನೇರವಾಗಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಈ ರೀತಿ ಒಂದು ಲೆಟರ್ ಮಾಡಿಸ್ಕೊಂಡು ಖಂಡಿತವಾಗ್ಲೂ ಎಷ್ಟೇ ಜನ ಕರ್ಕೊಂಡ್ ಬನ್ನಿ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ದೇವ್ರ ಮಕ್ಕಳ ಜೊತೆ ಅವ್ರಿಗೂ ಅವಕಾಶ ಇದೆ. ಒಳ್ಳೇದಾಗ್ಲಿ ಎಲ್ರಿಗೂ.
ಈ ತರ ಪುಣ್ಯದ ಕೆಲಸ ಮಾಡಿದಕ್ಕೆ thank you so much sir. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಇಲ್ಲ ಸ್ವಾಮಿ, ನಾನೆಲ್ಲ ಒಪ್ಕೊಂಡೆ. ನೀವು ಮಾಡ್ತಾ ಇರೋದೆಲ್ಲ ಒಳ್ಳೆಯ ಕಾರ್ಯ.
ಹಾ ಲೈಟ್ ಹಾ
ಬಡ ಜೀವ ಒಂದು ಬಡ ಜೀವಿಗಳಿಗೆ ತುಂಬ ಒಳ್ಳೆ ಅನುಕೂಲ ಮಾಡ್ತಾ ಇದ್ದೀರಾ. ನಿಮ್ಮ ಸೇವೆ ಬಹಳ ಅಪಾರ.
Thank you, ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ. Thank you sir. ತಾವು ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ತುಂಬಾ ಚೆನ್ನಾಗಿ ಜನಸೇವೆ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಇನ್ನೂ ಅನುಕೂಲ ಆಗಲಿ ನಿಮ್ಮ ಕಡೆಯಿಂದ.
ಬೆಳೀರಿ,
ಚೆನ್ನಾಗಿ ನಡೀತಾ ಇರಲಿ. ಇನ್ನೂ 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 ಹೆಚ್ಚು ಹೆಚ್ಚು ನಿರಾಶ್ರಿತರು ಬಂದು ಅವ್ರಿಗೂ ಆಶ್ರಯದಾತರಾಗಿ ಭಗವಾನ್ ಸೇವೆಗೆ ಪಾತ್ರರಾಗಿ ಅಂತ
ಹೆಚ್ಚೆಚ್ಚು ಬೆಳೀತಾ ಇರಲಿ. ಅವರು ಭಗವಂತನ.
ಸರಿ sir, thank you sir, thank you so much sir.
ಕೇಳ್ಕೊಳ್ತಾ
ಇಬ್ರು ಬಂದು ನೋಡ್ಕೊಂಡಿರ್ತೀವಿ,
ಹದಿನೈದಕ್ಕೆ ಒಂದು ತಿಂಗಳು ಬಂದು ನೋಡ್ಕೊಂಡು ಹೋಗ್ತಾರೆ ಬಂದು.
ನೋಡ್ಕೊಂಡಿರ್ತೀವಿ ನಾವು ಇಬ್ರು ಬಂದು
ನಾನು ನಿನಗೆ ತಿಂಗಳೆಲ್ಲ ವಾರ ಆಗಲಿ, ನಾನು ಯಾವಾಗ ಇಷ್ಟ ಬರ್ತದೆ ಅವಾಗ ಬತ್ತಲ್ಲೇ ಇರ್ತೀನಿ, ಗೊತ್ತಾಯ್ತಾ?
ಬರ್ತೀವಿ ನಾವು ನಾವಿಬ್ರು.
ನೀನೇನು ಯೋಚನೆ ಮಾಡಬೇಡ.
ನಡ್ಬೇಡ ನಡ್ಬೇಡ, ದುಡ್ಡು ದುಡ್ಡುಗಳವ್ರೆ.
ಹಾಂ ಹಾಂ ತಾಯಿ ಭಗವಂತನ ಮೇಲೆ ಜ್ಞಾನ ಮಾಡು.
ಹ್ಞೂ
ಭಗವಂತ ನೀ ಕೊನೆ ಇನ್ಯಾರು ಇಲ್ಲ, ಕೊನೆವರೆಗೂ
ದೇವ್ರಿದ್ದಂಗೆ ಅವರು.
ಹ್ಞೂ
ಇದು ನೋಡಿ ಇವರು, ಆಮೇಲೆ ನಾವು, ಆಯ್ತಾ?
ಫಸ್ಟ್ ಅವರು
ಆಮೇಲೆ ನಾವು. ಇದು ದೇವರು, ಇವರು ದೇವರು ಅವರು, ಆಮೇಲೆ
ಅನ್ನ ಅನ್ನ ಹಾಕೋರವರು.
ದೇವ್ರ ದೇವ್ರಿದ್ದಂಗೆ.
ನಾವು. ಹಾಂ,
ಏನಿಲ್ಲ ಸರ್, ನಾನು ಮನುಷ್ಯ, ಬನ್ನಿ ಸರ್.
ಅಲ್ಲ ಇರಲಿ,
ಏ ಇಲ್ಲ, ಏನ್ ಸಹ ಇದನ್ನ
ಅವರೊಬ್ರು ದೇವರು.
ಭಗವಂತನೇ ಅದೇ.
ಸೇವೆ ಮಾಡ್ತಿರಲ್ಲ, ಅದೊಂದಕ್ಕೆ ನಾನು ಆಶ್ಚರ್ಯ ಪಟ್ಬಿಟ್ಟೆ. ಇದನ್ನ ನೋಡಿಲ್ಲ ನಾನು.
ಇದನ್ನ ನೋಡಿ ಎಷ್ಟೋ ಜನ ಸಹಿಸಲ್ಲ ಸರ್.
ಈ ವಯಸ್ಸಿನಲ್ಲಿ
ಇಲ್ಲ, ಯಾವ್ರಿಗೆ ಭಗವಂತ ಒಳ್ಳೇದ್ ಮಾಡಲ್ಲ.
ಅಲ್ಲ, ಈ ವಯಸ್ಸಿನಲ್ಲಿ ಪೂಜೆ ಮಾಡ್ತೀರಲ್ಲ.
ಏನ್ ಮಾಡ್ತೀರಾ, ಕೆಂಡ ಕಾಡ್ತಾರೆ.
ಅಲ್ಲಲ್ಲ, ಅದು ದೇವ್ರು ಭಗವಂತ ಒಳ್ಳೇದ್ ಮಾಡಲ್ಲ ಬಿಡಿ ಅವ್ರಿಗೆ.
ಹಾ, ಹೌದೌದು.
ಕೆಟ್ಟ ಕಾಲ್ ಕಾಡ್ತಾವ್ರೆ. ಈ ಇದನ್ನ ಸಹಾಯ ಮಾಡ್ತಾ ಇದ್ರಲ್ಲ ಅದು ಕೇಳಿ
Thank you, thank you.
ನಾವು ಬರ್ತಾ ಇರ್ತೀವಿ ಕಣಪ್ಪ.
ಹಾಂ, ಆಯಿತು, ಹೊರಟ್ವಾ.
ದೇವಸ್ಥಾನ ಸಿಕ್ದಂಗೆ ಆಯ್ತು ಸರ್ ನಿಮಗೆ.
ಹಾ, ದೇವಸ್ಥಾನ ಸಿಕ್ದಂಗಾಗಿದೆ ನಿನ್ಗೆ. ಒಂದ್ ಸ್ವಲ್ಪ ನೀನು ನಿಧಾನಕ್ಕೆ
ಅಂಜನಪ್ಪ ಬರ್ತೀನಿ ನಾನು.
ಹಾಂ, ಆಯಿತು.
ಏನೋ ಅವ್ರ ಅವ್ರು ಹೇಳೋದನ್ನ ಕೇಳ್ಕೊಂಡು ನಿಧಾನಕ್ಕೆ ಇರೋದು.
ಏನಿಲ್ಲ ಏನಿಲ್ಲ,
ಹೇಳೋದೇನು,
ಹ್ಮ್
ನಿನಗೆ ನೆಮ್ಮದಿ ನೆಮ್ಮದಿ ಜೀವನ ಈಗ.
ಆಯಿತು
ಹಾಂ
ಈಗ ನಾವು ಈ ಬ ಎಂಟತ್ತು ದಿವಸದಲ್ಲಿ ಬರ್ತೀವಿ.
ಬರ್ತೀನಿ. ಅದಕ್ಕೆ ನಾನು ಸೋಮವಾರ ಬರ್ತೀನಿ ಅಂತ ನಾನು ಮೊಬೈಲ್ ತರಿಸ್ಕೊಂಡು ಬಂದು ನೋಡ್ಕೊಂಡು ಹೋಗ್ತೀನಿ.
ಹಾ, ಬರ್ತೀವಿ ಬಿಡ, ಇಬ್ರು ಬರ್ತೀವಿ.
ಹಾಂ,
ಆಯಿತು.
ಹಾ.
ಅಲ್ಲಿಗೆ ಇನ್ನು ಯಾವ ಚಿಂತೆನೇ ಇಲ್ಲ. ಇವ್ ಇವರು.